ಅಚ್ಚಳಿಯದಂತೆ ಮಾಡುವಂತಹ ಸದುದ್ದೇಶ ಇಟ್ಟುಕೊಂಡು ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮುವ ಉದ್ದೇಶ ಇಟ್ಟುಕೊಂಡು ಈ ವಸತಿ ನಿಲಯದಲ್ಲಿ ನೀವೆಲ್ಲ ಪ್ರವೇಶ ಪಡಿ. ಇಂತಹ ಸದಾವಕಾಶ ನಿಮಗಾಗಿ ಸರ್ಕಾರವೇ ನಿಂತಿದೆ. ನೀವು ಇಲ್ಲಿ ಮುಕ್ತವಾಗಿ ಒಳ್ಳೆಯ ವಿಚಾರ ಇಟ್ಟುಕೊಂಡು, ಒಳ್ಳೆಯ ಗುರಿ ಇಟ್ಟುಕೊಂಡು, ಒಳ್ಳೆಯ ಅಧ್ಯಯನ ಮಾಡಿದರೆ, ಒಂದು ಒಳ್ಳೆಯ ಅಧಿಕಾರಿಯಾಗಿ ಹೊರಹೊಮ್ಮಿದರೆ, ಈ ವಸತಿ ನಿಲಯ ಸರ್ಕಾರ ನಿಮಗೆ ಕೊಡುತ್ತಿರುವುದು ಸರ್ಕಾರಕ್ಕೂ ಮತ್ತು ಸಮಾಜಕ್ಕೂ ಹೆಮ್ಮೆ ಆದಂತಹ. ಆ ನಿಟ್ಟಿನಲ್ಲಿ ನೀವೆಲ್ಲ ವಿದ್ಯಾರ್ಥಿಗಳು ಈ ಒಂದು ವಸತಿ ನಿಲಯದ ಸದುಪಯೋಗ ಪಡಿಸಿಕೊಂಡು ಯಾವುದೇ ರೀತಿಯಾದಂತಹ ಸಮಯವನ್ನು ವ್ಯಯ ಮಾಡದೆ ಅಚ್ಚುಕಟ್ಟಾಗಿ ನೀವು ಅಧ್ಯಯನದ ಒಂದು ಚೌಕಟ್ಟು ಹಾಕಿಕೊಂಡು ಅದನ್ನು ಸರಿಯಾಗಿ ನೀವು ಉಪಯೋಗಪಡಿಸಿದ್ದೇ ಆದರೆ, ಸತತವಾಗಿ ನೀವು ಅಧ್ಯಯನ ಮಾಡಿದರೆ, ಒಂದು ದಿನಕ್ಕೆ ಕನಿಷ್ಠ ಪಕ್ಷ 8 ಗಂಟೆಯಾದರೂ ನೀವು ಓದಿದ್ದೇ ಆದರೆ, ನೀವು ಒಳ್ಳೆಯ ವ್ಯಕ್ತಿಯಾಗಿ ಅಧಿಕಾರಿಯಾಗಿ ಹೊರಹೊಮ್ಮಲು.
ನಂತರ ನನಸಾಗಿಸುವಂತಹ ಕೆಲವು ಮಾರ್ಗಗಳನ್ನು ಕಂಡುಹಿಡಿದರು ಆತನೇ ಜಗಜ್ಯೋತಿ ಬಸವಣ್ಣನವರು. ಒಬ್ಬರು ಕನಸು ಕಂಡರು, ಒಬ್ಬರು ಅದರ ಮಾರ್ಗ ಕಂಡು ಹಿಡಿದರು. ಆದರೆ ಆ ಮಾರ್ಗದಲ್ಲಿ ತಾವು ನಡೆಯುವ ಜೊತೆಗೆ ನಮ್ಮನ್ನು ಕೈ ಹಿಡಿದು ದಡ ಮುಟ್ಟಿಸಿ ನಮಗೆ ಸಂವಿಧಾನ ಅನ್ನತಕ್ಕಂತಹ ನೈಜ ದೈವವನ್ನು ನಮಗೆ ತೋರಿಸಿದವರು ಯಾರಾದರೂ ಇದ್ರೆ ಅದು ಡಾಕ್ಟರ್ BR Ambedkar ಅವರು. ಅವರ ಆ ಪ್ರಯತ್ನದ ಫಲವಾಗಿ, ಅವರ ಅಂತಹ ಒಂದು ಪ್ರಯತ್ನದ ಫಲವಾಗಿ ನಾನಿಲ್ಲಿ ವೇದಿಕೆಯ ಮೇಲೆ ನಿಂತಿದ್ದೇನೆ. ತಾವು ಈ ಒಂದು ಹಾಸ್ಟೆಲ್ನಲ್ಲಿ ಉಚಿತ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ಈ ಭಾರತದ ಸಂವಿಧಾನ ಬಾರದೇ ಹೋಗಿದ್ದರೆ, ಅಂಬೇಡ್ಕರ್ನಂಥ ಪುಣ್ಯಾತ್ಮ ಈ ಜಗದಲ್ಲಿ ಜನಿಸಿ ಸಂವಿಧಾನ ಅಂತಕ್ಕಂಥ ಒಂದು ಪವಿತ್ರ ಗ್ರಂಥವನ್ನು ಕೊಡದೇ ಹೋಗಿದ್ದರೆ, ನಾವು ನೀವೆಲ್ಲ ಇಲ್ಲಿಯವರೆಗೂ ಮನು ಸಂಸ್ಕೃತಿಯಲ್ಲಿ ಬದುಕಬೇಕಾಗಿತ್ತು. ಮನು ಸಂಸ್ಕೃತಿ ಎಂಥ ಕೆಟ್ಟದ್ದಾಗಿತ್ತಪ್ಪ ಅಂತಂದರೆ, ಈ ದಿನ ನಾವು ಪ್ರಾಣಿಗಳಿಗೆ ಕೂಡ ಆ ರೀತಿ ನಡೆಸ್ಕೊಳ್ಳೋದಿಲ್ಲ. ಅಷ್ಟು ಕ್ರೂರವಾಗಿ, ಅಷ್ಟು ಹೀನ.
ವಿದ್ಯಾರ್ಥಿ ಆಕಾಶ್ ನಾಯ್ಕೋಡಿ, 10ನೇ ವರ್ಗದ ವಿದ್ಯಾರ್ಥಿ.
ಅದೇ ರೀತಿಯಾಗಿ ದ್ವಿತೀಯ ಸ್ಥಾನವನ್ನ ಪ್ರಜ್ವಲ್ ವೆಂಕಪ್ಪ ವಡ್ಡರ್, 9ನೇ ವರ್ಗದ ವಿದ್ಯಾರ್ಥಿ. ಅದೇ ರೀತಿಯಾಗಿ ತೃತೀಯ ಬಹುಮಾನ ವಿನೋದ್ ಮಾಂತೇಶ್ ಮುಖ್ಯ ಈ ವಿದ್ಯಾರ್ಥಿ. ಅದೇ ರೀತಿಯಾಗಿ ಈ ಒಂದು ಗಾಯನದ ಸ್ಪರ್ಧೆಯಲ್ಲಿ, ಅಂದ್ರೆ ಹಾಡಾಡುವುದು ದೇಶಭಕ್ತಿ, ಈ ಒಂದು ದ್ವಿತೀಯ ಸ್ಥಾನವನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನದ ಶ್ರೀಶೈಲ್ ಬಿರಾದಾರ್, ಶ್ರೀಶೈಲ್ ಬಿರಾದಾರ್ ಉಪನಿರ್ದೇಶಕರು ಏನು ಮಾದರ್ ಯೂನಿಟ್ ಟೆಸ್ಟ್ ಅಲ್ಲಿ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ವಿತರಣೆ ಮಾಡಿರುತ್ತೆ.